ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಏಕೈಕ ಸಮುದಾಯ ರೇಡಿಯೋ ಕೇಂದ್ರ. ಕೇಳುಗರೆ, ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ರೊಮಟೈಡ್ ಸಂಧಿವಾತದ ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಜೆ.ಎಸ್.ಎಸ್.ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲುರೋಗ ತಜ್ಞರಾದ ಡಾಕ್ಟರ್ ಮಹಾಬಲೇಶ್ವರ್ ಮಮದಾಪುರ್ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಒಂದು ರೊಮಟೈಡ್ ಸಂಧಿವಾತವನ್ನು ಕುರಿತು ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು ಸರ್.
ಸರ್, ಮೊದಲನೇದಾಗಿ ಈ ಒಂದು ನಾವು ಸಂಧಿವಾತ ಕುರಿತು ಕಳೆದ ಎರಡು ಸಂಚಿಕೆಗಳಲ್ಲಿ ಕೂಡ ನಾವು ಮಾತನಾಡಿದ್ವಿ ಸರ್. ಅದೇ ರೀತಿ ಈಗ ಈ ಒಂದು ರೊಮಟೈಡ್ ಸಂಧಿವಾತದ ಬಗ್ಗೆ ನಾವು ಮಾತನಾಡೋದಾದರೆ ಏನಿದೆ ಸರ್ ಈ ಒಂದು ರೊಮಟೈಡ್ ಸಂಧಿವಾತ ಅಂತಂದರೆ ಏನು ಸರ್?
ರೊಮಟೈಡ್ ಸಂಧಿವಾತ ಅಥವಾ ರೊಮಟೈಡ್ ಅರ್ಥರೈಟಿಸ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ರೋಮಾ ಅಂತಂದರೆ ಹರಿವು ಅಂತ ಹೇಳ್ತೀವಿ. ಮುಂಚೆ ನಾವು ನಮ್ಮ ಪೂರ್ವಜರು ಏನು ಅನ್ಕೊಂಡಿದ್ರು ಅಂದರೆ ಹರಿವು ಅಂದರೆ ದ್ರವ ಥರ, ರೋಮಾ ಅಂತಂದರೆ ಫ್ಲೂಯಿಡ್. ದ್ರವದಿಂದ, ನಮ್ಮ ದೇಹದಲ್ಲಿರುವ ದ್ರವದಿಂದ ಏನಾದ್ರು ತೊಂದರೆ ಆಯಿತು ಅಂತಂದರೆ ಈ ಥರ ರೊಮಟೈಡ್ ಸಂಧಿವಾತ ಬರ್ಬೋದು ಅಂತ ಅಂದ್ಕೊಂಡಿದ್ರು. ಬಟ್ ಇವಾಗಿನ ಪುರಾವೆಗಳ ಪ್ರಕಾರ ಇದನ್ನೆಲ್ಲ ನಾವು ಈ ಥರ ಇಲ್ಲ, ಇದಕ್ಕೆ ಬೇರೆ ಬೇರೆ ಸುಮಾರು ಕಾರಣಗಳಿವೆ ಅಂತ ನಾವು ಇವಾಗ ಕಂಡ್ಕೊಂಡಿದ್ದೀವಿ. ಬಟ್ ಆದರೂ ಕೂಡ ಈ ಹೆಸರನ್ನ ನಾವು ಚೇಂಜ್ ಮಾಡಲಿಲ್ಲ, ಹೆಸರು ಹಾಗೆ ಉಳಿತು, ರೊಮಟೈಡ್ ಆರ್ಥರೈಟಿಸ್. ಓಕೆ, ಆರ್ಥರೈಟಿಸ್ ಅಂತಂದರೆ ಕೀಲುಗಳಲ್ಲಿ ಉರಿಯೂತ, ಕೀಲುಗಳಲ್ಲಿ ಊತ ಬರುವುದಕ್ಕೆ ನಾವು ರೊಮಟೈಡ್ ಸಂಧಿವಾತ ಅಂತ ಹೇಳ್ತೀವಿ. ಇದೊಂದು ಸ್ವಯಂ ರೋಗ ನಿರೋಧಕ ಮತ್ತು ಉರಿಯೂತದ ಕಾಯಿಲೆ. ಸ್ವಯಂ ರೋಗ ನಿರೋಧಕ ಅಂತಂದರೆ ನಮ್ಮ ಆಟೋ ಇಮ್ಯುನಿಟಿ, ನಮ್ಮ ಇಮ್ಯುನಿಟಿಗೆ ಸಂಬಂಧಪಟ್ಟ ಒಂದು ಕಾಯಿಲೆ. ನಮ್ಮ ಇಮ್ಯುನಿಟಿಯಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಬರುವಂಥ ಕಾಯಿಲೆ. ಆಮೇಲೆ ಈ ಒಂದು ಭಾರತೀಯ ಕಾಪ್ ಕಾರ್ಡ್ ಸರ್ವೆ ಅಂತ ಇದು ಆ್ಯಕ್ಚುಲಿ ಮಹಾರಾಷ್ಟ್ರದಲ್ಲಿ ಅವರೊಂದು ಸರ್ವೆ ಮಾಡಿದರು. ಜನರಲ್ಲಿ ಒಂದು ಹಳ್ಳಿಯಲ್ಲಿ ಸರ್ವೆ ಮಾಡಿದಾಗ ಎಷ್ಟು ಜನರಲ್ಲಿ ಇದು ಸಾಮಾನ್ಯವಾಗಿ ಕಂಡು ಬರುತ್ತೆ ಅಂತ ಹೇಳಿದಾಗ 1,000 ಜನಸಂಖ್ಯೆಗೆ ಸರಾಸರಿ ಒಂದು 3 ಜನರಲ್ಲಿ ಕಂಡು ಬರ್ಬೋದು.
ಅದ್ರ ಬಗ್ಗೆನೇ ನಾವು ಇವಾಗ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ ಸರ್. ಸರ್, ಈಗ ತಾವು ಮಾತನಾಡ್ತಾ ಹೇಳ್ತಾ ಇದ್ರಿ ಏನು ರೊಮಟೈಡ್ ಸಂಧಿವಾತ ಅಥವಾ ರೊಮಟೈಡ್ ಆರ್ಥರೈಟಿಸ್ ಅಂತ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಾವು ಮಾತನಾಡ್ತಾ ಇದ್ರಿ. ಅದೇ ರೀತಿ ಸರ್, ಏನು ಕಾರಣಗಳಿರ್ಬೋದು ಸರ್ ಈ ಒಂದು ರೊಮಟೈಡ್ ಸಂಧಿವಾತಕ್ಕೆ ಪ್ರಮುಖವಾಗಿ ಏನೇನು ಕಾರಣಗಳಿರ್ಬೋದು ಸರ್?
ಸೊ ರುಮಟಾಯ್ಡ್ ಸಂಧಿವಾತ ಒಂದು ಸ್ವಯಂ ರೋಗ ನಿರೋಧಕ ವ್ಯವಸ್ಥೆಗೆ ಸಂಬಂಧಿತ ಕಾಯಿಲೆ. ನಮ್ಮೆಲ್ಲರ ದೇಹದಲ್ಲೂ ಒಂದು ರೋಗ ನಿರೋಧಕ ಶಕ್ತಿ ಅಥವಾ ಇಮ್ಯುನಿಟಿ ಪವರ್ ಅಂತ ಇರುತ್ತೆ. ಯಾವುದೇ ಒಂದು ಫಾರಿನ್ ಬಾಡಿ, ಯಾವುದೇ ಒಂದು ಫಾರಿನ್ ವಸ್ತು ಏನಾದರೂ ಬಂತು ಅಂದರೆ, ಒಂದು ವೈರಸ್ ಬ್ಯಾಕ್ಟೀರಿಯಾ ಬಂತು ಅಂದರೆ ಅದರ ವಿರುದ್ಧ ಹೋರಾಡುವಂಥ ಶಕ್ತಿ ಸಾಮಾನ್ಯವಾಗಿ ಈ ರೋಗ ನಿರೋಧಕ ಶಕ್ತಿಗೆ ಇರುತ್ತೆ. ಇದನ್ನು ಉದಾಹರಣೆಗೆ ನಾವು ನಮ್ಮ ದೇಶವನ್ನು ಕಾಯುವ ಗಡಿ ಸೈನಿಕರಿಗೆ ನಾವು ಹೋಲಿಸ್ತೀವಿ ಈ ರೋಗ ನಿರೋಧಕ ಶಕ್ತಿಯನ್ನು. ಇದೇ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದ ಮೇಲೆ ತಪ್ಪಾಗಿ ದಾಳಿ ಎತ್ತಿ ಬಂದಾಗ, ದೇಹದ ವಿವಿಧ ಕೋಶಗಳ ಮೇಲೆ, ಕೀಲುಗಳ ಮೇಲೆ ತಪ್ಪಾಗಿ ದಾಳಿ ಎತ್ತಿ ಬಂದಾಗ ಹಾನಿ ಆಗುತ್ತೆ. ಸೊ ಅದರಿಂದ ಈ ಥರ ರುಮಟಾಯ್ಡ್ ಅರ್ಥರೈಟಿಸ್ ಸಂಧಿವಾತ ಆಗ್ಬೋದು. ಆಮೇಲೆ ಇದು ದೇಹದ ವಿವಿಧ ಪೀಡಿತ ಭಾಗಗಳಲ್ಲಿ, ಕೆಲವೊಂದು ಸಾರಿ ಶ್ವಾಸಕೋಶದಲ್ಲಿ, ಕೀಲುಗಳಲ್ಲಿ, ಕಿಡ್ನಿಗಳಲ್ಲಿ ಈ ಥರ ಎಲ್ಲ ತೊಂದರೆ ಕೊಡ್ಬೋದು ಸರ್.
ಸರ್, ಈ ಒಂದು ರೊಮಟಾಯ್ಡ್ ಸಂಧಿವಾತಕ್ಕೆ ಪ್ರಮುಖವಾದ ಒಂದು ಅಪಾಯಕಾರಿ ಅಂಶಗಳು ಅಂತಂದಾಗ ಯಾವ್ಯಾವ ಬರುತ್ತೆ sir?
Okay, rheumatoid arthritis actually ಸುಮಾರು ಒಂದು 150-200 ವರ್ಷಗಳಷ್ಟೇ ಹಳೆಯದು. ನಾವು ನಮ್ಮ ಪೂರ್ವಜರು ಅಥವಾ ನಮ್ಮ ರಾಜರು ಇವರೆಲ್ಲ ಕೆಲವೊಂದಿಷ್ಟು ಭಾವಚಿತ್ರಗಳಲ್ಲಿ ಅವರ ಕೈಗಳ ವಿರೂಪತೆಯನ್ನೆಲ್ಲ ನೋಡಿ ಇದು ಸುಮಾರು ವರ್ಷಗಳ ಹಿಂದೆನೇ ಇದೆ ಅಂತ ಪ್ರತಿಪಾದಿಸಿದ್ದೇವೆ. ಬಟ್ ಆದರೂ ಕೂಡ ಈ ಥರದ ನಿಖರವಾದ ಕಾರಣ ಇನ್ನೂವರೆಗೂ ನಮಗೆ ಕಂಡುಹಿಡಿಯೋದಕ್ಕಾಗಿಲ್ಲ. ನಾನೀಗಾಗಲೇ ಹೇಳಿರೋ ಹಾಗೆ ಆಟೋ ಇಮ್ಯೂನ್ ಕಾಯಿಲೆ ಅಂತಷ್ಟೇ ನಾವು ಹೇಳಬಹುದು. ಕೆಲವೊಬ್ಬರಿಗೆ ಅನುವಂಶಿಕವಾಗಿ ಬರ್ಬೋದು, ಇದು ತುಂಬ ಅಪರೂಪ. ಆಮೇಲೆ ಪರಿಸರ ಅಂಶ, ಕೆಲವೊಂದು ಸಾರಿ ಪರಿಸರ ಮಾಲಿನ್ಯ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಅದು ಒಂದು ಇದರಲ್ಲಿ ಒಂದು ಮುಖ್ಯವಾದ factor. Virus infection, Epstein Barr virus infection ಆಗ್ಬೋದು, ಅಥವಾ ಯಾವುದೇ ವೈರಸ್ ಇನ್ಫೆಕ್ಷನ್ ಆದರೂ ಕೂಡ ಅದು ಟ್ರಿಗರ್ ಆಗಿ ಸಂಧಿವಾತ ಜಾಸ್ತಿ ಆಗ್ಬೋದು. ಇನ್ನು ವಯಸ್ಸು ಸಾಮಾನ್ಯವಾಗಿ ಒಂದು 30ರಿಂದ 60 ಹರೆಯದ ವಯಸ್ಕರಲ್ಲಿ ಬರ್ಬೋದು. ಸಾಮಾನ್ಯವಾಗಿ 30 to 40 ಇಯರ್ಸಲ್ಲಿ ಜಾಸ್ತಿ ಕಾಮನ್ನು. ಬಟ್ 60 ವಯಸ್ಸಾದ್ಮೇಲೂ ಬಂತು ಅಂತಂದರೆ ಇದಕ್ಕೆ ನಾವು ಲೇಟ್ ಆನ್ಸೆಟ್ ರುಮಟಾಯ್ಡ್ ಅರ್ಥರೈಟಿಸ್ ಅಂತ ಹೇಳ್ತೇವೆ. ಆಮೇಲೆ ಸಾಮಾನ್ಯವಾಗಿ ಇದು ಮಹಿಳೆಯರಲ್ಲಿ ಜಾಸ್ತಿ ಕಂಡುಬರುತ್ತೆ, ಪುರುಷರಿಗಿಂತ 2-3 ಪಟ್ಟು ಜಾಸ್ತಿ ಕಂಡುಬರ್ಬೋದು. ಆಮೇಲೆ ಧೂಮಪಾನ ಅಭ್ಯಾಸ ಯಾರಿಗೆ ಜಾಸ್ತಿ ಇರುತ್ತಲ್ಲ, ಸಿಟ್ರುಲಿನೇಷನ್ ಅಂತ ಹೇಳ್ತೇವೆ ಸರ್. ಸೊ ಗಂಡು ಮಕ್ಕಳಲ್ಲಿ ಧೂಮಪಾನ ಅಭ್ಯಾಸ ಇದ್ದರೆ ಅವರಲ್ಲಿ ಸ್ವಲ್ಪ ಜಾಸ್ತಿ ಇದು ಕಂಡುಬರ್ಬೋದು. ಬೊಜ್ಜು, ಒಬೆಸಿಟಿ ಇದ್ರೂ ಕೂಡ ಆ ಥರದ ವ್ಯಕ್ತಿಗಳಲ್ಲಿ ರುಮಟಾಯ್ಡ್ ಅರ್ಥರೈಟಿಸ್ ಬರುವಂಥ ಚಾನ್ಸ್ ಜಾಸ್ತಿ ಸರ್.
ಓಕೆ ಸರ್, ಏನು ಈ ಒಂದು ಸಮಸ್ಯೆ ಒಂದು ರೋಗ ಲಕ್ಷಣಗಳು ಅಂತ ಬಂದಾಗ ಏನೇನು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಸರ್ ಈ ಒಂದು ರೊಮಟಾಯ್ಡ್ ಸಂಧಿವಾತದಲ್ಲಿ?
ಈಗ ರೋಗ ಲಕ್ಷಣಗಳು ಅಂತ ನೀವು ಹೇಳಿದರೆ ವಯಸ್ಸು 30ರಿಂದ 60 ವಯಸ್ಸಲ್ಲಿ ಯಾವಾಗಲಾದರೂ ಕಂಡುಬರ್ಬೋದು. ಹೆಣ್ಮಕ್ಳಲ್ಲಿ ಜಾಸ್ತಿ ಕಂಡುಬರುತ್ತೆ. ಆಮೇಲೆ ಬೊಜ್ಜು ಇದ್ದವರಲ್ಲಿ ಜಾಸ್ತಿ ಕಂಡುಬರ್ಬೋದು.
ಆಮೇಲೆ ಈಗಾಗಲೇ ನಾನು ಹೇಳಿರೋ ಹಾಗೆ ರೊಮಟೈಡ್ ಅರ್ಥರೈಟಿಸ್ ಸಾಮಾನ್ಯವಾಗಿ ಕೀಲು ಹಾಗೂ ಕೀಲು ಪದರ ಉರಿಯೂತದಿಂದ ಕೀಲು ಹಾಳಾಗುತ್ತೆ. ಈ ಪೇಷಂಟ್ಸ್ಗಳಲ್ಲಿ ಸಾಮಾನ್ಯವಾಗಿ ಸಣ್ಣ ಕೀಲುಗಳಲ್ಲಿ ನೋವು, ಅಂದರೆ ನಮ್ಮ ಕೈ ಬೆರಳು, ಮಣಿಕಟ್ಟು, ಕಾಲು ಬೆರಳುಗಳಲ್ಲಿ ನೋವು ಹಾಗೂ ಕೆಲವೊಂದಿಷ್ಟು ದೊಡ್ಡ ಕೀಲುಗಳಲ್ಲಿ, ಉದಾಹರಣೆಗೆ ಮಂಡಿ ನೋವು, ಭುಜದ ನೋವು ಅಥವಾ ಎಲ್ಬೋ ಜಾಯಿಂಟ್ ಕೀಲುಗಳಲ್ಲಿ ನೋವು ಬರುತ್ತೆ. ಇದರ ಜೊತೆಗೆ ಊತನೂ ಬರ್ಬೋದು. ಆಮೇಲೆ ಬೆಳಗ್ಗೆ ಮುಂಜಾನೆ ಎದ್ದಾಗ ಸರಾಸರಿ ಒಂದು 30 ನಿಮಿಷದವರೆಗೆ ಕೀಲುಗಳಲ್ಲಿ ಬಿಗಿತ ಉಂಟಾಗಬಹುದು. ಆಮೇಲೆ ಸುಸ್ತಾಗುವುದು, ರಕ್ತಹೀನತೆ ಆಗಿ ಫಸ್ಟ್ ಬರ್ಬೋದು. ಆಮೇಲೆ ದೇಹದ ವಿವಿಧ ಅಂಗಾಂಗಗಳಲ್ಲಿ ಏನೇನು ತೊಂದರೆ ಆಗುತ್ತೆ ಅದರ ಮೇಲೆ ರೋಗ ಲಕ್ಷಣಗಳು ಬರ್ಬೋದು. ಕೆಲವೊಂದು ಸಾರಿ ನರಗಳಲ್ಲಿ ತೊಂದರೆಯಾಗಿ ಜುಮ್ ಅನಿಸುವುದು, ಶ್ವಾಸಕೋಶದಲ್ಲಿ ತೊಂದರೆ ಆದರೆ ನೀರು ತುಂಬಿಕೊಂಡ್ರೆ ಉಸಿರಾಡೋದಕ್ಕೆ ಕಷ್ಟ ಆಗ್ಬೋದು. ಇಲ್ಲಾಂದರೆ ಈ ಥರದ ಪೇಷಂಟ್ಸಲ್ಲಿ 30% ಹಾರ್ಟ್ ಅಟ್ಯಾಕ್ಸ್ ಆಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಇವರಲ್ಲಿ ಹಾರ್ಟ್ ಅಟ್ಯಾಕ್ಸ್ ಆಗ್ಬೋದು. ಬಟ್ ಸಾಮಾನ್ಯವಾಗಿ ಏನಂದರೆ ಕೀಲು ನೋವು, ಸುಸ್ತಾಗುವುದು, ಮತ್ತು ಜ್ವರ ಬರ್ಬೋದು, ತೂಕ ಕಡಿಮೆ ಆಗ್ಬೋದು, ಕಣ್ಣುರಿ, ಕಣ್ಣಿನಲ್ಲಿ ಸ್ವಲ್ಪ ಡ್ರೈನೆಸ್ ಅನಿಸ್ಬೋದು, ಕಣ್ಣು ಕೆಂಪಾಗುವುದು. ಸೊ ಕೆಲವೊಬ್ಬರಲ್ಲಿ ಕಾಯಿಲೆ ತೀವ್ರತೆ ಜಾಸ್ತಿ ಇದ್ದರೆ ಕೀಲುಗಳು ವಿರೂಪತೆ ಆಗ್ಬೋದು. ಆಮೇಲೆ ಗಂಟುಗಳು, ರೊಮಟೈಡ್ ನಾಡ್ಯೂಲ್ಸ್ ಅಂತ ಹೇಳ್ತೀವಿ. ಈ ಗಂಟುಗಳು ಮಣಿಕಟ್ಟುಗಳಲ್ಲಿ ಅಥವಾ ಕೈಕಾಲುಗಳಲ್ಲಿ ಬರ್ಬೋದು. ಇದೆಲ್ಲ ಲಕ್ಷಣಗಳು ರೊಮಟೈಡ್ ಸಂಧಿವಾತದಲ್ಲಿ ನಾವು ನೋಡ್ಬೋದು.
ಓಕೆ ಸರ್, ಹಾಗಾದರೆ ಈ ಒಂದು ಸಮಸ್ಯೆಯನ್ನು ಅಥವಾ ಏನು ಈ ಒಂದು ರೊಮಟೈಡ್ ಆರ್ಥರೈಟಿಸ್ ಅಥವಾ ಈ ಒಂದು ಸಂಧಿವಾತ ಸಮಸ್ಯೆಯನ್ನು ಹೇಗೆ ಪತ್ತೆ ಮಾಡ್ಬೋದು ಸರ್, ಅಥವಾ ಯಾವ ಥರ ನಿರ್ಣಯ ಮಾಡ್ಬೋದು ಸರ್?
ಫಸ್ಟು ಈಗ ನಾನು ಇವಾಗಲೇ ಮುಂಚೆ ಹೇಳಿರೋ ಹಾಗೆ ಲಕ್ಷಣಗಳು ಏನಾದರೂ ಕಂಡು ಬಂತು ಅಂತಂದರೆ ನೀವು ನಿಮ್ಮ ಹತ್ತಿರದ ರುಮಟಾಲಜಿಸ್ಟ್ನ ಸಂಪರ್ಕಿಸಬೇಕು. ಆಮೇಲೆ ನಾವು ಮುಖ್ಯವಾಗಿ ಫಸ್ಟು ಬೇಸಿಕ್ ಟೆಸ್ಟ್ಸ್, ಈಗಾಗಲೇ ನಾನು ಹೇಳಿರೋ ಹಾಗೆ ಇದರಿಂದ ರಕ್ತಹೀನತೆನೂ ಆಗ್ಬೋದು. ಸೊ ಫಸ್ಟು ರಕ್ತ ಎಷ್ಟಿದೆ ಅಂತ ನೋಡ್ತೀವಿ, ಕಂಪ್ಲೀಟ್ ಹಿಮೋಗ್ರಾಮ್, CBC, ESR, ಆಮೇಲೆ ಕ್ರಿಯಾಟಿನಿನ್, ಕಿಡ್ನಿ ಹೇಗಿದೆ, ಲಿವರ್ ಹೇಗಿದೆ ಅಂತ ಇವು ಬೇಸಿಕ್ ಟೆಸ್ಟ್ಗಳನ್ನ ಮಾಡ್ತೀವಿ. ಆಮೇಲೆ ಕೀಲುಗಳ ವಿರೂಪತೆ ಜಾಸ್ತಿ ಇತ್ತು ಅಂದರೆ ಕೆಲವೊಬ್ಬರಿಗೆ ಎಕ್ಸ್ರೇ ಮಾಡ್ಬೋದು. ಇನ್ನು ನಿಮ್ಮ ವೈದ್ಯಕೀಯ ಇತಿಹಾಸ ಎಲ್ಲ ಪರೀಕ್ಷೆ ಮಾಡಿ ಏನೇನು ಸಮಸ್ಯೆ ಇದೆ ಅಂತೆಲ್ಲ ನಾವು ಯೋಚನೆ ಮಾಡಿ ನೆಕ್ಸ್ಟ್ ರುಮಟೈಡ್ ಅರ್ಥರೈಟಿಸ್ಗೆ ಅಂತ ಸಂಬಂಧಪಟ್ಟ ಕೆಲವೊಂದಿಷ್ಟು ಟೆಸ್ಟ್ಗಳು, ಉದಾಹರಣೆಗೆ rheumatoid factor, anti-CCP ಹಾಗೂ CRP ರಕ್ತ ಪರೀಕ್ಷೆಗಳ ಮೂಲಕ ನಾವು ಪರೀಕ್ಷೆ ಮಾಡ್ಬೋದು. ಆಮೇಲೆ ಇನ್ನೊಂದು ಏನು ಅಂತಂದರೆ ಕೆಲವೊಂದು ಸಾರಿ ಪೇಷಂಟ್ಸ್ ಬರ್ತಾರೆ, ಈ ಥರದ ಲಕ್ಷಣಗಳೆಲ್ಲ ಇರುತ್ತೆ, ಬಟ್ ಈ rheumatoid factor, anti-CCP negative ಬರ್ಬೋದು. ಹಾಗಾದರೆ ನನಗೇನಾಗಿರ್ಬೋದು ಅಂತ ಕೇಳ್ತಾರೆ. ಇದು ಒಂದು ನಾವು ಏನು ಮನದಟ್ಟು ಮಾಡ್ಕೊಳ್ಬೇಕು ಅಂದರೆ ರೊಮಟೈಡ್ ಫ್ಯಾಕ್ಟರ್ 100 ಜನರಲ್ಲಿ 70 ಜನಕ್ಕೆ ಪಾಸಿಟಿವ್ ಬರ್ಬೋದು. ಇನ್ನು 30% ಜನರು ರೊಮಟೈಡ್ ಅರ್ಥರೈಟಿಸ್ ಇದ್ದರೂ ಕೂಡ ಅವರಲ್ಲಿ ಬ್ಲಡ್ಡಲ್ಲಿ ನೆಗೆಟಿವ್ ಬರ್ಬೋದು. ಈ ಥರದ ಪೇಷಂಟ್ಸಿಗೆ ನಾವು ಹೆಚ್ಚಿನ ಟೆಸ್ಟು anti-CCP ಅಂತ ಮಾಡ್ತೀವಿ. ಇದರಿಂದ ನಮಗೊಂದು 10% ಎಕ್ಸ್ಟ್ರಾ ಜನರನ್ನು ನಾವು ಕಂಡುಹಿಡಿಬೋದು. ಅಂದರೆ 100ರಲ್ಲಿ 80% ಜನರಿಗೆ ಅಷ್ಟೇ ನಾವು ಬ್ಲಡ್ ಮೂಲಕ ಈ ರೊಮಟೈಡ್ ಅರ್ಥರೈಟಿಸ್ನ ಪತ್ತೆ ಹಚ್ಬೋದು. ಇನ್ನು ಕೆಲವೊಂದಿಷ್ಟು 20 ಪೇಷಂಟ್ಸಿಗೆ CRP ಅಥವಾ ESR ಅಷ್ಟೇ ಜಾಸ್ತಿ ಇರುತ್ತೆ. ರೊಮಟೈಡ್ ಅರ್ಥರೈಟಿಸ್ಗೆ ಸಂಬಂಧಪಟ್ಟ ಟೆಸ್ಟ್ಗಳು ನೆಗೆಟಿವ್ ಇರುತ್ತೆ, ಬಟ್ ಅವರ ರೋಗ ಲಕ್ಷಣಗಳು ಎಲ್ಲ ನೋಡಿ ನಾವು ಪತ್ತೆ ಹಚ್ಚಬೇಕು.
ಸರ್, ಒಂದು ವೇಳೆ ಈಗ ತಾವು ಹೇಳ್ದಂಗೆ ಈ ಥರ ಒಂದು ಸಮಸ್ಯೆಗಳಿದೆ ಅಂತ ನಾವು ಪತ್ತೆ ಹಚ್ಚಿದ ನಂತರ ಈ ಒಂದು ಸಮಸ್ಯೆಗೆ ಹೇಗೆ ಸರ್, ಯಾವ ಥರ ಒಂದು ಚಿಕಿತ್ಸೆಯನ್ನು ಈ ಒಂದು ರೊಮಟೈಡ್ ಸಂಧಿವಾತಕ್ಕೆ ನೀಡಲಾಗ್ತದೆ ಸರ್?
ಓಕೆ, ಸೊ ಸಾಮಾನ್ಯವಾಗಿ ನಾವು ರೊಮಟೈಡ್ ಅರ್ಥರೈಟಿಸ್ ಇದೆ ನಿಮಗೆ ಅಂತ ಹೇಳಿದಾಗ ಎಲ್ಲ ರೋಗಿಗಳು ಕೇಳುವಂಥ ಒಂದು ಸಾಮಾನ್ಯವಾದ ಪ್ರಶ್ನೆ ಅಂದರೆ, ನಾನು ಈ ಮಾತ್ರೆಗಳನ್ನ ಲೈಫ್ ಲಾಂಗ್ ತೊಗೊಳ್ಬೇಕಾ ಅಂತ ಕೇಳ್ತಾರೆ. ಅವ್ರಿಗೆ ನಾವು ಏನು ಹೇಳ್ತೇವೆ ಅಂದರೆ, ಆಮೇಲೆ ಸ್ಟಿರಾಯ್ಡ್ಸ್ ಬಗ್ಗೆ ಕೇಳ್ತಾರೆ, ವಿವಿಧ ನೋವು ನಿವಾರಕ ಮಾತ್ರೆಗಳ ಬಗ್ಗೆ ಕೇಳ್ತಾರೆ. ಇದ್ರ ಬಗ್ಗೆ ನಾನು ಈಗ ಮಾತಾಡ್ತೀನಿ. ಸೊ ಸಾಮಾನ್ಯವಾಗಿ ಈ ರೊಮಟೈಡ್ ಅರ್ಥರೈಟಿಸ್ಗೆ ಟ್ರೀಟ್ಮೆಂಟು ಒಂದು 3ರಿಂದ 4 ಭಾಗಗಳಾಗಿ ನಾವು ವಿಂಗಡಣೆ ಮಾಡ್ತೇವೆ. ಒಂದು ನೋವು ನಿವಾರಕ ಮಾತ್ರೆಗಳು. ಈ ನೋವು ನಿವಾರಕ ಮಾತ್ರೆಗಳನ್ನು ನಾವು ಕಡಿಮೆ ಅವಧಿಯವರೆಗೂ ಮಾತ್ರ ಕೊಡ್ತೀವಿ. ನೋವು ನಿವಾರಕ ಮಾತ್ರೆಗಳ ಹಾನಿಗಳ ಬಗ್ಗೆ ಜನ ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ವೈದ್ಯರ ಮೇಲ್ವಿಚಾರಣೆಯಲ್ಲಿ ಪೇನ್ ಕಿಲ್ಲರ್ಸ್ ತೊಗೊಂಡ್ರೆ ಯಾವುದೇ ನೀವು ನಿರ್ಭೀತಿಯಿಂದ ಏನು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ಟಿರಾಯ್ಡ್ ಮಾತ್ರೆಗಳು ಕೂಡ ನಾವು ಕಡಿಮೆ ಅವಧಿಯವರೆಗೂ ಕೊಡ್ತೇವೆ. ಯಾಕಂದರೆ ಇಮಿಡಿಯೇಟ್ ಆಗಿ ಆ್ಯಕ್ಟ್ ಮಾಡುತ್ತೆ ಸ್ಟಿರಾಯ್ಡ್. ಒಂದು 6 ಗಂಟೆಯಿಂದ 24 ಗಂಟೆ ಒಳಗಡೆ ಕೆಲಸ ಮಾಡುತ್ತೆ. ಕಡಿಮೆ ಪ್ರಮಾಣದವರೆಗೆ ವೈದ್ಯರ ಮೇಲ್ವಿಚಾರಣೆ ತೊಗೊಂಡ್ರೆ ಇದರಿಂದನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ನೆಕ್ಸ್ಟ್ ಡಿಮಾರ್ಡ್ಸ್, ಇದು ರೋಗವನ್ನು ಮಾರ್ಪಡಿಸುವ ಔಷಧಿಗಳು. ಈ ಪೇನ್ ಕಿಲ್ಲರ್ಸು ಮತ್ತು ಸ್ಟೆರಾಯ್ಡ್ಸಿಂದ ನಾವು ರೋಗವನ್ನು ನಾವು ಕಂಟ್ರೋಲ್ ಅಂದರೆ ಒಂದು ಹತ್ತಿಕ್ಕುವ ಇದಾಗಲ್ಲ, ಆ ತಕ್ಷಣಕ್ಕಷ್ಟೇ ಅದು ಕಂಟ್ರೋಲ್ ಮಾಡ್ಬೋದು. ರೋಗವನ್ನು ಕಾಯಿಲೆನ ಕಂಟ್ರೋಲ್ ಮಾಡೋದಕ್ಕೆ ನಾವು ಈ ಡಿಮಾರ್ಡ್ಸ್, ಓಕೆ, ರೋಗ ಮಾರ್ಪಡಿಸೋ ಔಷಧಿಗಳನ್ನು ಯೂಸ್ ಮಾಡಬೇಕು. ಉದಾಹರಣೆಗೆ ನೀವು ಫಾಲಿಟ್ರ್ಯಾಕ್ಸ್, HCQS ಅಂತ ಮಾತ್ರೆ ಬರುತ್ತೆ. ಈ ಮಾತ್ರೆಗಳನ್ನು ನಾವು ಉಪಯೋಗಿಸಿದಾಗ ಕೆಲಸ ಮಾಡೋದಕ್ಕೆ 6 ವಾರ ಟೈಮ್ ತೊಗೊಳುತ್ತೆ ಸರ್. ಸೊ ಈ 6 ವಾರದವರೆಗೂ ಕೆಲವೊಬ್ಬರಿಗೆ ನಾವು ಸ್ಟಿರಾಯ್ಡ್ ಮಾತ್ರೆಗಳು ಅಥವಾ ಪೇನ್ ಕಿಲ್ಲರ್ಸ್ ಮಾತ್ರೆಗಳನ್ನು ಕೊಡ್ತೀವಿ. ನೆಕ್ಸ್ಟ್ ಇದರಿಂದನೂ ಕಂಟ್ರೋಲ್ ಆಗಿಲ್ಲ ಅಂದರೆ, ಈಗ ಉದಾಹರಣೆಗೆ ಒಂದು ಡಯಾಬಿಟಿಸ್ ಇರುವಂಥ ಪೇಷಂಟ್ಸ್ಗಳಲ್ಲಿ ಎಲ್ಲರಿಗೂ ಮಾತ್ರೆಗಳು ಸೆಟ್ ಆಗಲ್ಲ. ಕೆಲವೊಬ್ಬರಿಗೆ ಮಾತ್ರೆಗಳಿಂದ ಕಂಟ್ರೋಲ್ ಆಗಲ್ಲ ಅಂದರೆ ಇಂಜೆಕ್ಷನ್ ಕೊಡ್ತೀವಿ. ಸೊ ಅದೇ ಥರ ರೊಮಟೈಡ್ ಅರ್ಥರೈಟಿಸಲ್ಲೂ ಕೂಡ 70% ಪೇಷಂಟ್ಸ್ಗಳಲ್ಲಿ ಮಾತ್ರೆಗಳು ಕೆಲಸ ಮಾಡ್ಬೋದು, 70ರಿಂದ 80. ಸೊ ಇನ್ನು ಕೆಲವೊಂದಿಷ್ಟು 20ರಿಂದ 30% ಪೇಷಂಟ್ಸಿಗೆ ನಾವು ಜೈವಿಕಗಳು ಅಥವಾ ಬಯಾಲಜಿಕ್ಸ್, ಉದಾಹರಣೆಗೆ ರಿಟುಕ್ಸಿಮ್ಯಾಬ್ ಈ ಥರದ ಮಾತ್ರೆಗಳನ್ನ ಕೊಡ್ತೀವಿ. ಅಥವಾ ಹೆಚ್ಚಿನ ಮಾತ್ರೆಗಳಾಗಿ ಟೋಫಾಸಿಟಿನಿಬ್ ಅಂತೆಲ್ಲ ಮಾತ್ರೆ ಬರುತ್ತೆ ಸರ್. ಈ ಮಾತ್ರೆಗಳನ್ನ ಕೊಟ್ಟು ನಾವು ಕಂಟ್ರೋಲ್ ಮಾಡ್ಬೋದು. ಇನ್ನು ಇದನ್ನು ಎಷ್ಟು ದಿನಗಳವರೆಗೆ ನೀವು ತಗೊಳ್ಬೇಕು ಅಂತ ಸಾಮಾನ್ಯವಾಗಿ ಜನರು ತುಂಬಾ ಪ್ರಶ್ನೆ ಕೇಳ್ತಾರೆ. ಅವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ರುಮಟೈಡ್ ಅರ್ಥರೈಟಿಸ್ ಜೀವನ ಪರ್ಯಂತ ಇರುವಂಥ ಒಂದು ಕಾಯಿಲೆ. ಶುಗರ್, BP ಥರ ಇದು ಒಂದು ಕಾಯಿಲೆ. ಬಟ್ ಇದಕ್ಕೆ ನೀವು ಯಾವುದೇ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮಾತ್ರೆಗಳು ಯಾವ ಥರ ಮಾಡ್ತೀವಿ ಅಂದರೆ, ಮಿನಿಮಮ್ ಒಂದು 6 ಮಂತ್ಸ್ವರೆಗೂ ನಿಮಗೆ ಯಾವುದೇ ಥರ ನೋವು ಇರಬಾರ್ದು. ಮಿನಿಮಮ್ 6 ಮಂತ್ಸ್ ನಿಮ್ಮಲ್ಲಿ ಯಾವುದೇ ಥರ ನೋವು ಇಲ್ಲ ಅಂದರೆ ನಾವು ಹಂತ ಹಂತವಾಗಿ ಮಾತ್ರೆಗಳನ್ನು ಕಡಿಮೆ ಮಾಡ್ತಾ ಬರ್ಬೋದು.
ಸರ್, ಈಗ ಈ ಒಂದು ರೊಮಟೈಡ್ ಸಂಧಿವಾತಕ್ಕೆ ಚಿಕಿತ್ಸೆ ಅಥವಾ ಟ್ರೀಟ್ಮೆಂಟ್ ನೀಡಿದ ನಂತರ ಏನೇನು ದೀರ್ಘಾವಧಿ ಪರಿಣಾಮಗಳು ಅಥವಾ ಯಾವ ರೀತಿ ಪರಿಣಾಮಗಳು ಬೀರ್ಬೋದು ಸರ್?
ಈಗ ಒಂದು ನಾವು ಚಿಕಿತ್ಸೆ ಕರೆಕ್ಟಾಗಿ ತೊಗೊಂಡು ಪೇಷಂಟ್ ಎಲ್ಲ ಕರೆಕ್ಟಾಗಿ ಏನಕ್ಕೆ ನಾವು ಸ್ಟ್ರೆಸ್ ಮಾಡ್ತೀವಿ ಅಂದರೆ, ಕಾಯಿಲೆ ಬಂದು ಅಥವಾ ಕೀಲು ನೋವು ಬಂದು 6 ತಿಂಗಳ ಒಳಗಡೆ ನೀವು ನಿಮ್ಮ ರುಮಟಾಲಜಿಸ್ಟ್ ವೈದ್ಯರನ್ನು ಭೇಟಿಯಾದರೆ ಕೀಲುಗಳ ವಿರೂಪತೆಯನ್ನು ಖಂಡಿತವಾಗಿ ತಡೆಗಟ್ಟಬಹುದು. 6 ತಿಂಗಳು ತುಂಬ ಇಂಪಾರ್ಟೆಂಟ್. ಈಗ ಹಾರ್ಟ್ ಅಟ್ಯಾಕ್ ಆಗಿ 24 ಗಂಟೆ ಒಳಗಡೆ ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳ್ತಾರೆ, ಸ್ಟ್ರೋಕ್ ಆಗಿ 24 ಗಂಟೆ ಒಳಗಡೆ ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳ್ತಾರೆ. ನಿಮ್ಮ ಹತ್ರ 6 ತಿಂಗಳು ಟೈಮ್ ಇದೆ, ಕೀಲು ನೋವು ಬಂದು ಬಟ್ 6 ತಿಂಗಳಂತ ಕಾಯ್ಬಿಡಿ. 6 ವಾರಕ್ಕಿಂತ ಜಾಸ್ತಿ ಏನಾದರೂ ನೋವಿದೆ ಅಂದರೆ ನಿಮ್ಮ ವೈದ್ಯರನ್ನ ಭೇಟಿಯಾಗೋದು ಸೂಕ್ತ. ಸೊ ಯಾರು ಚಿಕಿತ್ಸೆ ತಗೊಳ್ಳೋದಿಲ್ಲಲ್ಲ ಅವರಲ್ಲಿ ಸುಮಾರು ದೀರ್ಘಕಾಲಾವಧಿಯ ಪರಿಣಾಮಗಳು ಬರ್ಬೋದು. ಉದಾಹರಣೆಗೆ ರಕ್ತಹೀನತೆ ಆಗ್ಬೋದು, ಖಿನ್ನತೆ ಆಗ್ಬೋದು, ಯಾಕಂದರೆ ಕೆಲಸ ಮಾಡೋದಕ್ಕಾಗ್ತಿಲ್ಲ ಅಂತ ಡಿಪ್ರೆಷನ್ ಆಗ್ಬೋದು, ಕೀಲು ನೋವಿಂದ ಏನೂ ಕೆಲಸ ಆಗಲ್ಲ, ಮನೆ ಕೆಲಸ ಮಾಡೋದಕ್ಕಾಗ್ತಿಲ್ಲ. ಆಮೇಲೆ ಹೃದಯಕ್ಕೆ ಸಂಬಂಧಪಟ್ಟ ರೋಗಗಳು, ನಾರ್ಮಲ್ ಪಾಪ್ಯುಲೇಷನ್, ನಾರ್ಮಲ್ ಜನಸಂಖ್ಯೆಗೆ ಕಂಪೇರ್ ಮಾಡಿದರೆ ಈ ಥರದ ರೋಗಿಗಳಲ್ಲಿ ಸುಮಾರು 30% ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಕೆಲವೊಂದು ಸಾರಿ ಬರ್ಬೋದು, ಇವರಿಗೆಲ್ಲ ಚೆನ್ನಾಗಿದ್ರು, ನೋವೆಲ್ಲ ಕಡಿಮೆ ಇತ್ತು, ಬಟ್ ನಾವು ಮಾತ್ರೆ ಬಿಟ್ಟಿದ್ವಿ, ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ ಕೀಲುಗಳ ಜೊತೆ ಕಂಟ್ರೋಲ್ ಮಾಡೋದಲ್ಲದೆ ನಾವು ರೊಮಟಾಯ್ಡ್ ಅರ್ಥರೈಟಿಸ್ ಕಂಟ್ರೋಲ್ ಆಯಿತು ಅಂದರೆ ಹಾರ್ಟ್ ಅಟ್ಯಾಕ್ ಅಪಾಯಗಳು ಕಡಿಮೆ ಆಗುತ್ತೆ. ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ ಮೂಳೆ ಸಾಂದ್ರತೆ ಕಡಿಮೆಯಾಗಿ ಆಸ್ಟಿಯೋಪೊರೋಸಿಸ್ ಆಗ್ಬೋದು, ಕೀಲುಗಳು ವಿರೂಪತೆ ಆಗ್ಬೋದು. ಆಮೇಲೆ ವಿರೂಪತೆ ಆದಾಗ ಬಂದು ಕೇಳಿದ್ರೆ ಏನು ಸರಿ ಮಾಡ್ಬೋದಾ ಅಂತ ಕೇಳಿದಾಗ ತುಂಬ ಕಷ್ಟ ಆಗುತ್ತೆ. ಒಂದು ಸಾರಿ ವಿರೂಪತೆಗೊಂಡಿರೋ ಕೀಲುಗಳನ್ನು ಸರಿ ಮಾಡೋದು ತುಂಬ ಕಷ್ಟ, ಅಸಾಧ್ಯ ಅಂತಲೇ ಹೇಳ್ಬೋದು. ಮತ್ತು ಕೆಲವೊಬ್ಬರಿಗೆ ಒಣಗಿದ ಕೆಂಪಾದ ಕೆರೆತವುಳ್ಳ ಕಣ್ಣುಗಳು, ಸಿಕ್ಕ ಅಂತ ಹೇಳ್ತೀವಿ. ಮತ್ತು ಶ್ವಾಸಕೋಶ, ನಾನೀಗಾಗಲೇ ಹೇಳಿರೋ ಹಾಗೆ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡ್ರೆ ILD, pleural effusion, ಆಮೇಲೆ ನರಗಳಿಗೆ ಸಂಬಂಧಪಟ್ಟ ಕಾಯಿಲೆಗಳು, ವ್ಯಾಸ್ಕುಲೈಟಿಸ್ ಎಲ್ಲ ಆಗ್ಬೋದು. ಸೊ ಇದೆಲ್ಲ ದೀರ್ಘಾವಧಿ ಪರಿಣಾಮಗಳು.
ಸರ್, ಇದ್ರ ಜೊತೆಗೆ ಈ ಒಂದು ರೊಮೆಟಾಯ್ಡ್ ಸಂಧಿವಾತಕ್ಕೆ ಸಂಬಂಧಪಟ್ಟಂತೆ ಈ ಥರ ಸಮಸ್ಯೆ ಇರ್ತಕ್ಕಂಥವ್ರು ಒಂದು ಆಹಾರ ಇರ್ಬೋದು ಅಥವಾ ಒಂದು ವ್ಯಾಯಾಮಗಳನ್ನು ಹೇಗೆ ಮಾಡಬೇಕಾಗತ್ತೆ ಸರ್?
ಓಕೆ ಸರ್, ವ್ಯಾಯಾಮ ಅಂತ ಕೇಳಿದಾಗ ನೋವಿದೆ ನಾನು ಮಾಡಬೇಕಂತ ಕೇಳಿದಾಗ ನಾವು ಖಂಡಿತ ಮಾಡಿ ಅಂತಲೇ ಹೇಳ್ತೀವಿ. ಒಂದು ದೈಹಿಕ ಕ್ರಿಯಾಶೀಲರಾಗಿ ವಾರಕ್ಕೆ 5 ದಿನಗಳವರೆಗೆ ದಿನಕ್ಕೆ 30 ನಿಮಿಷಗಳ ಕಾಲ ವಾಕಿಂಗು, ಈಜು ಮಾಡಲು ನಾವು ತಜ್ಞರು ಶಿಫಾರಸು ಮಾಡ್ತೀವಿ. ಆಮೇಲೆ ಮೆಡಿಟೇರಿಯನ್ ಡೈಟ್ ಆಹಾರದಲ್ಲಿ ಇದು ಸೊಪ್ಪು ತರಕಾರಿಗಳಲ್ಲಿ ಜಾಸ್ತಿ ಇರುವಂಥ ಒಂದು ಮೆಡಿಟೇರಿಯನ್ ಆಹಾರ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಒಂದು ಆಹಾರದ ತಟ್ಟೆ ಇದೆ ಅಂದರೆ ಅದರಲ್ಲಿ ಅರ್ಧ ಭಾಗ ಚಪಾತಿ, ಅನ್ನ, ಮುದ್ದೆ, ಸಾರು, ನೀವು ಕಾರ್ಬೋಹೈಡ್ರೇಟ್ಸ್ ತಗೊಳ್ಳಿ, ಕಾಲು ಭಾಗ ತರಕಾರಿ, ಕಾಲು ಭಾಗ ಹಣ್ಣುಗಳನ್ನು ತೆಗೆದುಕೊಳ್ಳೋದು ತುಂಬ ಉತ್ತಮ. ಇನ್ನು ಕೆಲವೊಬ್ರು ಏನು ಹೇಳ್ತಾರೆ, ನಮಗೆ ಸಾಮಾನ್ಯವಾಗಿ ಆಲೂಗಡ್ಡೆ ತಿಂದರೆ ನೋವು ಬರುತ್ತೆ, ಕಾಳುಗಳನ್ನು ತಿಂದರೆ ನೋವು ಬರುತ್ತೆ ಅಂತ ಅಂದ್ಕೊಂಡವ್ರು ತಿನ್ನೋದೇ ಬಿಟ್ಟಿರ್ತಾರೆ. ಸೊ ಆ ಥರ ಇರುವಂಥ ರೋಗಿಗಳಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂದರೆ, ಧೈರ್ಯವಾಗಿ ನೀವು ಈ ಆಹಾರವನ್ನು ತೆಗೆದುಕೊಳ್ಬೋದು. ಏನಾದರೂ ನೋವಾದರೆ ಅದನ್ನು ಕಡಿಮೆ ಮಾಡುವಂಥ ಒಂದು ಪ್ರಯತ್ನ ಮಾಡಿ ಹಾಗೂ ನಿಮ್ಮ ವೈದ್ಯರ ಗಮನಕ್ಕೆ ತೊಗೊಂಡು ಬನ್ನಿ. ಯಾಕಂದರೆ ಆಲೂಗಡ್ಡೆ ಮತ್ತು ತರಕಾರಿ ಅಥವಾ ಕಾಳುಗಳಿಂದ ಇದು ಆಗಲ್ಲ. ಏನು ಪ್ರತಿಪಾದಿಸಿದ್ದಾರೆ ಅಂತಂದರೆ ನಾನ್ ವೆಜಿಟೇರಿಯನ್ ಡೈಟ್, ಉದಾಹರಣೆಗೆ ಈ ಕೆಂಪು ಮಾಂಸ, ಚಿಕನ್, ಮಟನ್ ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡೋದಕ್ಕೆ ಹೇಳ್ತೀವಿ. ನಾನ್ ವೆಜಿಟೇರಿಯನ್ ಡೈಟಲ್ಲಿ ಮೀನು ತೊಗೊಳ್ಬೋದು, ಮೊಟ್ಟೆ ತೊಗೊಳ್ಬೋದು. ಹಾಲು ಅಂದಾಗ ಕೆಲವೊಬ್ಬರು ಶೀತ ಆಗುತ್ತೆ ಅಂತ ಹಾಲು ತೊಗೊಳ್ಳೋದು ಬಿಟ್ಟಿರ್ತಾರೆ. ಬಟ್ ಹಾಲಲ್ಲಿ ತುಂಬ ಕ್ಯಾಲ್ಶಿಯಂ ಇರೋದ್ರಿಂದ ನಾವು ಡೈಲಿ ಅಟ್ಲೀಸ್ಟ್ 2 ಗ್ಲಾಸ್ ಹಾಲು ತೊಗೊಳೋದಕ್ಕೆ ಜನರಿಗೆ ಶಿಫಾರಸು ಮಾಡ್ತೀವಿ.
ಇದರ ಜೊತೆಗೆ ಸಂಸ್ಕರಿಸಿದ ಆಹಾರ, ಪ್ರೊಸೆಸ್ಡ್ ಫುಡ್ಸ್, ಬೇಕರಿ ಐಟಮ್ಸು, ಅಧಿಕ ಶುಗರು, ಉಪ್ಪು ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡೋದಕ್ಕೆ ಹೇಳ್ತೀವಿ. ಗಂಡು ಮಕ್ಕಳಲ್ಲಿ ಧೂಮಪಾನ ತ್ಯಜಿಸೋದಕ್ಕೆ ನಾವು ಮಾಹಿತಿ ಕೊಡ್ತೀವಿ ಸರ್.
ಓಕೆ ಸರ್, ಸಾಕಷ್ಟು ಮಾಹಿತಿಗಳನ್ನ ಈ ಒಂದು ರೊಮಟಾಯ್ಡ್ ಸಂಧಿವಾತಕ್ಕೆ ಸಂಬಂಧಪಟ್ಟಂತೆ ಏನು, ಯಾಕೆ ಬರುತ್ತೆ ಮತ್ತು ಹೇಗೆ ಪತ್ತೆ ಹಚ್ಚೋದು ಮತ್ತು ಒಂದು ವೇಳೆ ಈ ಥರ ಸಮಸ್ಯೆ ಬಂದವರು ಯಾವ ಥರ ಟ್ರೀಟ್ಮೆಂಟ್ ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ರಿ ಸರ್. ಸರ್, ಕಾರ್ಯಕ್ರಮದ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದ ಜನತೆಗೆ ಈ ಒಂದು ರೊಮಟಾಯ್ಡ್ ಸಂಧಿವಾತ ಕುರಿತು ತಮ್ಮ ಸಲಹೆ ಅಥವಾ ಸಂದೇಶ ಏನು ಸರ್?
ನಮ್ಮ ಭಾರತದಲ್ಲಿ ಈ ಸಂಧಿವಾತಗಳಲ್ಲಿ ಸುಮಾರು ಒಂದು ಪ್ರಕಾರಗಳಿವೆ, ಒಂದು 200 ಪ್ರಕಾರ ಇವೆ.
ಹಾಂ ಸರ್.
ಅದರಲ್ಲಿ ಒಂದು 10 ಪ್ರಕಾರಗಳು ತುಂಬ ಸಾಮಾನ್ಯವಾಗಿ ಕಂಡುಬರುತ್ತೆ. ಮೊದಲನೇದಾಗಿ ಮಂಡಿ ನೋವು, ಅಸ್ಥಿ ಸಂಧಿವಾತ, ಎರಡನೇದಾಗಿ ರುಮಟಾಯ್ಡ್ ಸಂಧಿವಾತ. ಸೊ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ ಕೀಲುಗಳಲ್ಲಿ, ಚಿಕ್ಕ ಚಿಕ್ಕ ಕೀಲುಗಳಲ್ಲಿ ವಿರೂಪತೆ, ಮುಷ್ಟಿ ಮಾಡೋದಕ್ಕೆ ಕಷ್ಟ ಆಗ್ಬೋದು, ಬೆಳಗ್ಗೆ ಎದ್ದಾಗ 30 ನಿಮಿಷದವರೆಗೂ ಬಿಗಿತ ಆಗ್ಬೋದು, ಟೈಟ್ ಆಗುತ್ತೆ, ಫ್ರೀ ಆಗಲ್ಲ ಅಂತೆಲ್ಲ ಬರ್ತಾರೆ. ಸೊ ಈ ಥರದ ಲಕ್ಷಣಗಳು ನಿಮ್ಗೆ ಏನಾರು ಇತ್ತು ಅಂದರೆ, ಒಂದು ಮಿನಿಮಮ್ 6 ವಾರಕ್ಕಿಂತ ಜಾಸ್ತಿ ಕೀಲು ನೋವು ಏನಾರು ಇದೆ ಅಂದರೆ ನೀವು ನಿಮ್ಮ ವೈದ್ಯರನ್ನ ಭೇಟಿ ಮಾಡಿ. ಇದ್ರ ಬಗ್ಗೆ ವೈದ್ಯರಲ್ಲಿ ಇವಾಗ ತುಂಬ ಅರಿವು ಇದೆ ಹಾಗೂ ಇದನ್ನ ಆದಷ್ಟು ಬೇಗ ಪತ್ತೆ ಹಚ್ಚುವಂಥ ರಕ್ತ ಪರೀಕ್ಷೆಗಳಿವೆ ನಮ್ಮ ಹತ್ರ. ಸೊ ಬೇಗ ಪತ್ತೆ ಹಚ್ಚಿದ್ರೆ ನಾವು ಬೇಗ ಟ್ರೀಟ್ಮೆಂಟ್ ಶುರು ಮಾಡಿ ಬೇಗ ಟ್ರೀಟ್ಮೆಂಟ್ ನಿಲ್ಲಿಸಲೂಬಹುದು. ಆಮೇಲೆ ಜೀವನ ಪರ್ಯಂತ ಮಾತ್ರೆಗಳನ್ನು ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ಟಿರಾಯ್ಡ್ ಅಥವಾ ಪೇನ್ ಕಿಲ್ಲರ್ಸ್ ಬಗ್ಗೆ ಯಾವುದೇ ಭಯ ಬೇಡ. ಓಕೆ,
ತುಂಬ ಧನ್ಯವಾದಗಳು ಸರ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ರೊಮಟಾಯ್ಡ್ ಸಂಧಿವಾತ ಕುರಿತು ನಮ್ಮ ಸಮುದಾಯಕ್ಕೆ ಮತ್ತು ಸಾರ್ವಜನಿಕರಿಗೆ ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಓಕೆ, ಈ ಒಂದು ಅವಕಾಶ ಮಾಡಿಕೊಟ್ಟ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ಹಾಗೂ ನಿಂಗರಾಜ್ ಅವರಿಗೆ ನನ್ನ ಧನ್ಯವಾದಗಳು.
Thank you sir, ಧನ್ಯವಾದಗಳು. ಪ್ರಿಯ ಕೇಳುಗರೆ, ಇದುವರೆಗೂ Arogyadangala ಕಾರ್ಯಕ್ರಮದಲ್ಲಿ ರೊಮಟಾಯ್ಡ್ ಸಂಧಿವಾತವನ್ನು ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಮೈಸೂರಿನ ಜೆ.ಎಸ್.ಎಸ್.ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲು ರೋಗ ತಜ್ಞರಾದ Dr Mahabaleshwara ಮಮದಾಪುರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.